Hi friends, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ, ಇವಾಗ ಶ್ರಾವಣ ಅಲ್ವಾ, ನಾವು ಪೂಜೆಗೆ ಹೊರಟಿದ್ದೀವಿ ನಮ್ಮ ಮನೆದೇವ್ರಿಗೆ. ಪೂಜೆ ಮಾಡಿಸ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ನೋಡಿ, ಇಷ್ಟು ಐಟಮ್. ಮನೇಲಿ ಪೂಜೆ ಎಲ್ಲ ಆಯಿತು. ಇವಾಗ ರೆಡಿಯಾಗಿದ್ದೀವಿ, ಎಲ್ಲರೂ ಹೊರಡಬೇಕು. ನಮ್ಮ ರಂಗನಾಥ ಸ್ವಾಮಿ, ಬೆಟ್ಟದ ರಂಗನಾಥ ಸ್ವಾಮಿ ಪೂಜೆ ಅಂದರೆ ನಮ್ಮ ಮನೆದೇವರು. ನಮ್ಮ ಮಾವರು ಬರ್ತಾ ಇದ್ದಾರೆ ಬೆಂಗಳೂರಿಂದ, ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟು ಐಟಮ್ ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಬೆಟ್ಟದ ಮೇಲೆ ಭೇಟಿ ಆಗೋಣ ಬನ್ನಿ. ಆಟೋದಲ್ಲಿ ಹೋಗ್ತಾ ಇದೀವಲ್ಲ, ಹಾಕ್ಬಿಟ್ಟೈತೆ. ಇವಾಗ ಈ ರೂಮ್ನ ಬಾಡಿಗೆ ತಗೊಂಡಿದ್ದೀವಿ. ಎಷ್ಟು ತನುಜ? ಫೈವ್ ಹಂಡ್ರೆಡ್ ಒಂದು ದಿವಸಕ್ಕೆ.
ದೊಡಮ್ಮ ಬರ್ಲಿ ತಡಿ. ದೊಡಮ್ಮ ಎಲ್ ದೊಡಮ್ಮ
ನೋಡಿ, ಎಲ್ಲ ಶಿಫ್ಟ್ ಮಾಡ್ಕೊತಾ ಇದೀವಿ ಒಳಗಡೆಗೆ. ಇವೆಲ್ಲ ಇವಾಗ ಬಂದು ತೊಳೆದಿಕ್ಕಿದ್ದು, ತೊಳೆದಿಟ್ಟಿದ್ದೀವಿ. ಮನೇಲಿ ತೊಳೆದ್ರೂ ಇನ್ನೊಂದ್ಸಲಿ ತೊಳಿಬೇಕು ಇಲ್ಲಿ ಬಂದು.
ಅದೇ ದೊಡ್ಡ ದೊಡಮ್ಮ.
ನೋಡಿ, ಇಲ್ಲಿ ಟ್ಯಾಂಕ್ ಇದೆ, ನೀರಿನ ಟ್ಯಾಂಕು. ಇಲ್ಲಿ ತೊಳೆಯೋದು.
ಕೆಲಸ ಮಾಡ್ತಾ ಇದೀವಿ, ನಮ್ದು ತೋರಿಸಿ.
ಹಾಂ, ನೋಡಿ, ಇವ್ರು ಕೆಲಸ ಮಾಡ್ತಾರಂತೆ, ಅವ್ರಿಗೆ ತೋರಿಸ್ಬೇಕು ನೋಡಿ.
ಹೆಂಗೈತೆ ದೊಡ್ಡ ದೊಡಮ್ಮ?
ನೋಡಿ, ಅಲ್ಲಿ ನಮಗಿನ್ನ ಫಸ್ಟ್ ಬಂದವರೆಲ್ಲ ಮಾಡ್ಕೊತಾರೆ. ನಾವು ಒಂದು ಸ್ವಲ್ಪ ಲೇಟಾಗಿ ಬಂದಿದ್ದೀವಿ. ನಮ್ಮ ಮಾವರಿನ್ನ ಬೆಂಗಳೂರಿಂದ ಬಂದಿಲ್ಲ. ಒಳಗಡೆ ತೋರಿಸ್ತೀನಿ ನೋಡಿ ಹೆಂಗೈತೆ. ನೋಡಿ, ಒಂದಿನ ಅಡುಗೆ ಮಾಡಬೇಕು ಅಂದ್ರೆ ನಾವು ಎಷ್ಟೆಲ್ಲ ಐಟಮ್ಗಳು ತರಬೇಕು ಅಂತ. ಚೆನ್ನಾಗಿದೆಯಾ ರೂಮು? ಇವಾಗ ಇಲ್ಲೇ ಅಡುಗೆ ಮಾಡೋದು ನಾವು.
ಆಯ್ತಾ? ನೀನ್ ಚಪ್ಪಲಿ ಕೊಡ್ತೀನಿ.
ಕೋತಿ
ಏ ಅಲ್ಲೆಲ್ಲ
ಬರ್ರಿ, ಸ್ಟವ್ ಇಸ್ಕೊಳ್ರಿ.
ಸೀಬೆ ಹಣ್ಣಾಗೈತಾ? ಎಸಿ ಬಿಡ ಕಣ, ಮಣ್ಣಾಗುತ್ತೆ. ಹಾಂ ಹಾಂ, ಹೋಯ್ತು ಅದು, ಮಣ್ಣಿಗೆ ಬಿದ್ದೋಯ್ತು. ಹೇಳಿದ್ರ ಮಾತು ಕೇಳಲ್ಲ.
ಚೆನ್ನಾಗಿಲ್ಲ ಕಣ, ಗಾಳ ಐತೆ ಇದು. ಕಾಯಿ ಅದು. ಅಪ್ಪ, ಏನ್ ಶೈನ್ ಹೊಳಿತವೆ.
ನೋಡ್ರಿ, ಅದೇನು ಹುಡ್ಗಿದಿರು ಫ್ರೆಂಡ್ಸ್ ಹಿಂಗೆ ಯಾವಾಗ ಹಿಂಗೆ ಹಿಂಗೆ ಅಂತ ಇರ್ತಾರೆ.
That is style.
ಏನು ಸ್ಟೈಲ್ ಅದು?
ಅದು ಕ್ಯೂಟಿ ಅಂತ.
ಕ್ಯೂಟಿ ಅಂತ. ನಾವು ಹೆಂಗೆ ಮಾಡಬೇಕು ಆಂಟಿದಿರು?
ನೀವ್ ಹಿಂಗ್ ಮಾಡಿ.
ನಾವು ಹಿಂಗೆ ಒಂದು ಕೈಲಿ ಫೋನ್ ಐತೆ, ಎರಡು ಕೈಲಿ ಹೆಂಗೆ ಮಾಡೋಕ್ಕಾಗುತ್ತೆ? ಹಾಂ, ಊಟ ಎಲ್ಲ ಬೆಳಗ್ಗೆಯಿಂದ.
ನಂಗೂ ಇಲ್ಲ.
ನಮಗೂ ಇಲ್ಲ.
ನಿನಗೆ ಹೇಳಿದ್ದು.
ನಮ್ದು ಆಗಲ್ಲ
ತೊಳಿಬೇಕು.
ಮಿಕ್ಸಿ. ಹಾಯ್. ನೀರು ಕುಡಿತೀಯಾ?
ಇವೆಲ್ಲ ಹಚ್ಕೊಬೇಕು, ಕರೆಂಟ್ ಐತೆ, ರುಬ್ಕೊಂಬಿಡೋಣ ಅಂತ. ಚಾಪೆ ಐತಲ್ಲ, ಚಾಪೆ ಒಂದು ಚಾಪೆ ಚಾಪೆ ಎಷ್ಟು
ಆಟೋನ ಎತ್ಕೊಂಡು ಹೋಗ್ಬಿಡ್ಲಿ ತಗೊಬರಲಿ.
ಒಂದ್ ಬಿಂದಿಗೆ ನೀರು ಹಿಡ್ಕೊಂಬರೋ ಎಷ್ಟು ಇವೆಲ್ಲ ತೊಳ್ಕೊಬೇಕು.
ಅಯ್ಯ, ನಾನು ಕಾಯಿ ತುರಿಬೇಕಲ್ಲಿ.
ಹ್ಞೂ ಕಾಯ್ತು. ಒಂದು ತಟ್ಟೆ ತಗೊಂಡಿದ್ದೀನಲ್ಲ ಅಂತ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದೀವಿ.
ಅಲ್ಲಾಗಲೇ ಬೇಯ್ತಾ ಇದೆ ಪಕ್ಕದ ಬಿಲ್ಡಿಂಗಲ್ಲಿ.
ಪಕ್ಕದ ಬಿಲ್ಡಿಂಗ್ ಅಂದ್ರೆ ಅವ್ರು ಬೇಗ ಬಂದವ್ರು ಕಣಪ್ಪ, ಬೇಯ್ತದೆ.
ಹ್ಞೂ.
ನಾವು ಹಂಗೆ ಆಗಲ್ವಲ್ಲ ಬೇಗ ಬರೋಕ್ಕೆ. ಅವ್ರು ದೂರದಿಂದ ಬಂದಿರ್ತಾರೆ, ನಾವು ಇಲ್ಲೇ ಹತ್ರ ಅಲ್ವಾ, ಮಾಡ್ಕೊಂಡು ಹೋದ್ರೆ ಆಯ್ತಪ್ಪ. ನಾವೇನು ನೈಟ್ ಮನೆ ಬಿಟ್ರು ಅಷ್ಟು ನೈಟ್ ಚೋಟ್ಲಿ ಬಿಟ್ರು ಮನೆಗೆ ಹೋಗ್ಬೋದು.
ದನ ಇಲ್ಲ, ಅವ್ರ ದನ ಇಲ್ಲ ಅಂತಾರೆ.
ಹಾಂ, ನನ್ನ ಮಗ ನೋಡ್ರಿ ರುಬ್ಬಿಸ್ತಾವನೆ. ಬನ್ನಿ ಬನ್ನಿ.
ದೇವಸ್ಥಾನ
ಅಪ್ಪಪ್ಪ ಬೇಗ ಬೇಗ ಕರೆಂಟ್ ಹೊಂಟೋಯ್ತಾ?
ನಾನು ನುಣ್ಣಗಾಯ್ತು, ಇನ್ನೊಂಚೂರು ರುಬ್ಬು, ನುಣ್ಣಗಾಯ್ತು.
ಇಲ್ಲ, ಆಫ್ ಮಾಡ್ದ.
ಅಪ್ಪ ಘಾಟು, ಮೆಣಸಿನ್ಕಾಯಿ ಘಾಟು. ಅವ್ರು ಮಾಡಿಸ್ತಾವ್ರೆ ಅನ್ಸುತ್ತೆ.
ಮೇ ಬಿ.
ಹರಕೆ ಹೊತ್ಕೊಂಡಿರೋರು ಈ ಥರ ಮಾಡಿಸ್ತಾರೆ ನೋಡ್ರಿ. ಅಡುಗೆ ಮಾಡ್ರಿ ಅಂದ್ರೆ ಲೇಟಾಗಿ ಬಂದ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಕುಂತಿರೋದ. ಅತ್ತೆ ಅಡುಗೆ ಮಾಡ್ಬಾ ನೋಡ್ರಿ, ಲೇಟಾಗಿ ಬಂದ್ಬಿಟ್ಟು ಅಡುಗೆ ಮಾಡ್ತೀರಾ ಕುಂತಿರೋದ. ಮಾಮ್ ಹಾಯ್ ಮಾಮ್, ಅಷ್ಟೇನಾ?
ಸ್ವಿಚ್ ಆಫ್ ಮಾಡಿಯಾ?
ಅದು ಅದು ಕರೆಕ್ಟ್.
ನೋಡಿ ನಮ್ಮ ಹುಡುಗಿ ಬೆಳಗ್ಗೆ ಬರುವಾಗ ಹೆಂಗಿತ್ತು, ಇವಾಗ ಹೆಂಗೈತೆ.
ಆದಂಗೆ ಆಗಿದೆ ನೀವು ಹೋಗಿ. ಏನೋ ತಿನ್ಕೊಂಡು ನಾನು ಬರ್ತಿದ್ದೆ.
ಆದ್ರೆ ಕೈ ನೋವು ಇರೋದಕ್ಕಾಗಲ್ಲ.
ಅದೆಷ್ಟು ಹಂಗೆ ಆಡ್ತಾ ಆಡ್ತಾ ನುಣ್ಣಗೆ ಬಂದ್ಬಿಡ್ತದೆ ಮುದ್ದೆ.
ಹಾಂ, ಕಡ್ದಿಂಗೆ.
ಹ್ಞೂ ಮುದ್ದೆ ಚೆನ್ನಾಗದ ಹಸಿಟ್ಟಲ್ಲಿ.
ಬೆಳೆದ್ರಾಗೆ ನೀವು.
ನಾವು ಮೊನ್ನೆ ಶಿವರಾಜಣ್ಣವ್ರಿಗೆ ಹಾಕಿದ್ವಲ್ಲ ಅದು.
ಹಾಂ ಹಾಂ. ಹಾಗೆ.
ಏನ್ ಬರಲ್ಲ,
ಕಿಟಕಿಲಿ ಏನು ಬರಲ್ವಾ?
ಏನು ಬರಲ್ಲ ನೋಡಿ.
ನಾಯಿ ಮರಿಗಿರಿ.
ಇದು ಅದನ್ನ ಆಂಜನೇಯ.
ಚಳಿ ಬಾಗ ಬರೀ
ಹೆಂಗೆ ಇಕ್ತಾರೆ?
ಗೋವಿಂದ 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 ನೇನ್ಬೇಕು.
ಹಾಂ ಹಾಂ.
ಮೂರ
ಎರಡು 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 ಇರ್ತದೆ.
ಎರಡ.
ಒಂದು ಈಡ್ಗಾಯಿ.
ತೋರ್ಸು ಮನೇಶು. ನೀಟಾಗಿ ಕೆಳಗಿಂದ ಮೇಲೆ ನೀಟಾಗಿ ಮಾಡು.
ಸರಿ,
ರಂಗಪ್ಪ ತಂದೆ.
ಲೋಕ ಇರುತ್ತೆ ಫಸ್ಟು ಇಕ್ಬಿಡ್ತಂಬ.
ದೇವ್ರ ಹತ್ರ ಇಟ್ಬಿಟ್ಟು ತಗೊಂಬ.
ಚೀಟಿ ಗಾಡಿ ಮಾರ್ಬಿಟ್ರಾ?
ಹ್ಮ್.
ಮಾರ್ಬಿಟ್ರಾ?
ಕೊರೋನಾದಲ್ಲೇ ಮಾಡಿದ್ರು.
ಇವಾಗ
ಇವಾಗ ಏನಿಲ್ಲ, ಬೇರೆ ಬೇರೆ ಓಡಿಸ್ತಾರೆ.
ಬರೀ ಈ ಕಡೆ.
ಕ್ಯಾಬ್ರಾ ಹೊಡೆಯೋರು ಯಾರು ಕರ್ಕೊಂಬಂದಿದ್ದು?
ತಗೋ ತಗೋ.
ಏನು ಹಂಗೆ ಮಾಡ್ತೈತೆ?
ಅದು ಬ್ಯಾಗ್ ಬರ್ತದೆ.
ವಿಡಿಯೋ.
ಫೋನ್ ಕೊಡವ.
ಇದು ನನ್ನ ಹಿಂದೆಲ್ಲ ಐತೆ.
ಬಾಯಿ ಆಡ್ತೈತೆ.